ನಮಸ್ತೆ, ನಾನು ನಿಮ್ಮ ಅಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ಇವತ್ತು ನಾನು ತರಕಾರಿ ತೆಗಿಲಿಕ್ಕೆ ತರಕಾರಿ ಅಂಗಡಿಗೆ ಬಂದಿದ್ದೇನೆ. ಏನೋ ಒಂದು ನಮ್ಮ ಊರಲ್ಲಿ ಸಿಗುವಂಥ ಒಂದು ಸ್ಪೆಷಲ್ ತರಕಾರಿ ಕಂಡಿದೆ ನನಗೆ, ಹಾಗಾಗಿ ನಾನು ಅದನ್ನು ತೋರಿಸಬೇಕು ನಿಮಗೆ. ಟಡಾ! ಗೆಸ್ ಮಾಡಿ ಏನು ಇದು ಅಂತ. ಮೋಸ್ಟ್ಲಿ ಮಂಗಳೂರಿನವರಿಗೆ ಬೇಗ ಗೊತ್ತಾಗ್ತದೆ ಇದು. ನಮ್ಮ ಮಂಗಳೂರು ಕಡೆ ಹೆಚ್ಚಾಗಿ ಕಣಿಲೆ ಅಂತ ಹೇಳ್ತಾರೆ ಇದಕ್ಕೆ. ಬಿದಿರಿನ ಒಂದು ಚಿಗುರು. ಇದರ ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ. ನೋಡಿ, ಬೇರೆ ಬೇರೆ ಟೈಪ್ ಇದು ಬಿದಿರು ಇದೆ ಇಲ್ಲಿ. ಬಿದಿರನ್ನು ಉಪ್ಪಲ್ಲಿ ಹಾಕಿ ಇಟ್ಟಿದ್ದಾರೆ. ನಾವು ತಗೊಂಡು ಹೋಗಿ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಹಾಗೆ ಫಾಲೋ ಮತ್ತು ಲೈಕ್ಸ್ ಮಾಡೋದು ಮರಿಬೇಡಿ. ಕಮೆಂಟ್ ಕೂಡ ಮಾಡಿ, ನಾಳೆ ಯಾವ ತರಕಾರಿ ಪೋಸ್ಟ್ ಮಾಡ್ತೇನೆ ನಾನು ಅಂತ. ಬೇರೆ ನಮ್ಮ ಊರಲ್ಲಿರುವ ಯಾವ ತರಕಾರಿ ಇರ್ಬೋದು ಅಂತ ಗೆಸ್ ಮಾಡಿ. ನಾಳೆ ಬಂದು ವಿಡಿಯೋ ಶೂಟ್ ತೆಗಿತೇನೆ.